ಈಗ ಪವರ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಿನ್ನೆ ಸಿಎಂ ಮತ್ತೆ ಡಿಸಿಎಂ ಡಿಕೆ ಶಿವಕುಮಾರ್ ಅವ್ರಿಗೆ ಸಿಗಲ್ಲ ಸರ್.
ಅಷ್ಟರಲ್ಲೇ ಅರ್ಥ ಆಗ್ಬಿಡುತ್ತೆ ರಾಹುಲ್ ಗಾಂಧಿ ಯಾರು ಪರವಾಗಿದ್ದಾರೆ ಅನ್ನೋದು ಅದರಲ್ಲೇ ಗೊತ್ತಾಗ್ಬಿಡುತ್ತದೆ. ನೋಡಿ, ಎಲ್ಲಕ್ಕಿಂತ ಮಿಗಿಲಾಗಿ ಹೈಕಮಾಂಡ್ ಅನ್ನೋದು ಕಾಂಗ್ರೆಸ್ ಅಲ್ಲಿ ಸತ್ತೋಗಿದೆ. ಹೈಕಮಾಂಡ್ ಅಂತಂದ್ರೆ ಯಾವಾಗಲೂ ಯಾರು ಇರ್ತಾರೆ? AICC ಅಧ್ಯಕ್ಷರು. AICC ಅಧ್ಯಕ್ಷರನ್ನು ಹೈಕಮಾಂಡ್ ಅಂತ ತಿಳ್ಕೊಂಡೇ ಇಲ್ಲ ಕರ್ನಾಟಕದಲ್ಲಿ ಇರ್ತಕ್ಕಂಥ ಯಾವ ನಾಯಕರು ಕೂಡ. ಅವರು ರಾಹುಲ್ ಗಾಂಧಿನೇ AICC ಅಧ್ಯಕ್ಷರು ಅಂತ ಇವತ್ತು ತಿಳ್ಕೊಂಡಂಗೆ ಕಾಣ್ತದೆ. ಬಿಹಾರ್ನಲ್ಲಿ ನೋಡಿ, ಎಲ್ಲೂ ಕೂಡ AICC ಅಧ್ಯಕ್ಷರ ಫೋಟೋಗಳೇ ಇರಲಿಲ್ಲ, ಅವರಿಗೆ ಅಲ್ಲಿ ಮಹತ್ವನೇ ಇರಲಿಲ್ಲ. ಅಲ್ಲಿ ಎಲ್ಲ ಮಹತ್ವ ಇದ್ದಿದ್ದು ರಾಹುಲ್ ಗಾಂಧಿಗೆ. ಅಂದಮೇಲೆ ಹೈಕಮಾಂಡ್ ಯಾರು? ಮಾನ್ಯ ಖರ್ಗೆ ಅವರು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತಾರಲ್ಲ ಆ ಗಾದೆ, ಆ ತರ ಕಾಂಗ್ರೆಸ್ನಲ್ಲಿ ಇದ್ದಾರೆ. ಅದರಿಂದಾಗಿ ಇವತ್ತು ಪರಿಸ್ಥಿತಿ ಹೀಗಾಗಿದೆ. ಎಲ್ಲಕ್ಕಿಂತ ಮಿಗಿಲಾಗಿ ಕಾಂಗ್ರೆಸ್ನವರು ಒಂದು ಕಡೆ ನಾಯಕತ್ವ ಬದಲಾವಣೆ ಆಗಬೇಕು ಅಂತ ಒಂದು ಕಡೆ ಕರೀತಾರೆ, ಮತ್ತೊಂದು ಕಡೆ ರೀಶಫಲ್ ಆಗಬೇಕು ಅಂತಾರೆ. ರೀಶಫಲ್ ಅನ್ನೋದು ಯಾವ ರೀತಿ ಗುಜರಾತ್ನಲ್ಲಾಯ್ತು? ಒಂದು ದಿನ ಬೆಳಗ್ಗೆ ರಾಜೀನಾಮೆ ಕೊಟ್ಟರು, ಎರಡನೇ ದಿನ ಬೆಳಗ್ಗೆ ಬೇರೆ ಕ್ಯಾಬಿನೆಟ್ಟೇ ಆಗೋಯ್ತು. ಈ ರೀತಿ ಇಲ್ಲಿ ಒಂದು ವರ್ಷದ ದಿಂದ ಒಂದು ದೊಡ್ಡ ಕಾರ್ಯಕ್ರಮ ಏನಂತಂದ್ರೆ ರೀಶಫಲ್ಲು. ಅಭಿವೃದ್ಧಿ ಕಾರ್ಯ ಅದರ ಬಗ್ಗೆ ಮಾತಾಡೋದಿಲ್ಲ, ಗುಂಡಿ ಮುಚ್ಚೋ ಕಾರ್ಯ ಅದರ ಬಗ್ಗೆ ಮಾತಾಡೋದಿಲ್ಲ. ಅನೇಕ ಸಮಸ್ಯೆಗಳಿವೆ, ಅದು ಯಾರಿಗೂ ಬೇಕಾಗಿಲ್ಲ. ಕಾಂಗ್ರೆಸ್ಗೆ ಲೂಟಿ ಮಾಡೋದು ಬೇಕು.